ANMR ನ್ಯೂಸ್ಗೆ ಸ್ವಾಗತ.
ದಳ್ಳಾಳಿಗಳಿಗೆಲ್ಲೇ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇಲ್ಲಿ ನೇರವಾಗಿ ಬರಬೇಕು, ನಿಗದಿತ ಶುಲ್ಕಗಳೇನಿದೆ ಪಡ್ಕೊಬೇಕು, ಅವರ ಹಕ್ಕನ್ನು ಅವ್ರು ಪಡ್ಕೊಬೇಕು. ಇದರಲ್ಲಿ ಯಾರಾದ್ರಾಗಲಿ ನಗರಸಭೆಯಲ್ಲಿ ಅವ್ರಿಗೆ ದುಡ್ಡು ಕೊಡಬೇಕು, ಇವ್ರಿಗೆ ದುಡ್ಡು ಕೊಡಬೇಕು, ಸ್ಟಾಫ್ ದುಡ್ಡು ಕೊಡಬೇಕು, ಇನ್ನೊಂದು ಇದನ್ನು ಮೋಸ ಮಾಡೋ ವ್ಯವಸ್ಥೆ ಏನಿದ್ರೆ ಸಾರ್ವಜನಿಕರು ಇದರಿಂದ ಎಚ್ಚೆತ್ಕೊಳ್ಬೇಕು. ಪಾರದರ್ಶಕ ಆಡಳಿತ ಕೊಡ್ಲಿಕ್ಕೆ ನಾವು ಬಂದಿದ್ವಿ. ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ. ನೀವು ನೇರವಾಗಿ ಇವನ್ ನಾನ್ ತಪ್ಪು ಮಾಡಿದ್ರೂ ಸಹ ನನ್ನ ವಿರುದ್ಧ ಸಹ ನೀವು ಲೋಕಾಯುಕ್ತಗೆ ಕಂಪ್ಲೇಂಟ್ ಕೊಡ್ಬೋದು. ಚಿಕ್ಕಬಳ್ಳಾಪುರದಲ್ಲಿದೆ. ಇದನ್ನ ನನ್ನ ಸಿಬ್ಬಂದಿನಾಗ್ಲಿ, ಯಾವುದೇ ಯಾವ್ದು ಬ್ರೋಕರ್ಸ್ ಆಗಲಿ ಇದರಲ್ಲಿ ಇನ್ವಾಲ್ವ್ ಆದ್ರೆ ನೀವು ನೇರವಾಗಿ ದಯವಿಟ್ಟು ಲೋಕಾಯುಕ್ತ ಸಂಸ್ಥೆಗಾದ್ರೂ ಕಂಪ್ಲೇಂಟ್ ಕೊಡಿ, ಇಲ್ಲಾಂದ್ರೆ ನನಗಾದ್ರೂ ಕೊಡಿ. ಇಲ್ಲಾಂದ್ರೆ ಪ್ರತಿ ವಾರ ಇಲ್ಲಿ ಜನಸಂಪರ್ಕ ಸಭೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ, ನೀವು ಅವ್ರ ಗಮನಕ್ಕಾದ್ರೂ ತರ್ಬೋದು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳಿಗೆ ಅವಕಾಶವಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ. ದಳ್ಳಾಳಿಗಳಿಗೆಲ್ಲೇ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇಲ್ಲಿ ನೇರವಾಗಿ ಬರಬೇಕು, ನಿಗದಿತ ಶುಲ್ಕಗಳೇನಿದೆ ಪಡ್ಕೊಬೇಕು, ಅವರ ಹಕ್ಕನ್ನು ಅವ್ರು ಪಡ್ಕೊಬೇಕು. ಇದರಲ್ಲಿ ಯಾರಾದ್ರಾಗಲಿ ನಗರಸಭೆಯಲ್ಲಿ ಅವ್ರಿಗೆ ದುಡ್ಡು ಕೊಡಬೇಕು, ಇವ್ರಿಗೆ ದುಡ್ಡು ಕೊಡಬೇಕು, ಸ್ಟಾಫ್ ದುಡ್ಡು ಕೊಡಬೇಕು, ಇನ್ನೊಂದು ಇದನ್ನು ಮೋಸ ಮಾಡೋ ವ್ಯವಸ್ಥೆ ಏನಿದ್ರೆ ಸಾರ್ವಜನಿಕರು ಇದರಿಂದ ಎಚ್ಚೆತ್ಕೊಳ್ಬೇಕು. ಪಾರದರ್ಶಕ ಆಡಳಿತ ಕೊಡ್ಲಿಕ್ಕೆ ನಾವು ಬಂದಿದ್ವಿ. ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ. ನೀವು ನೇರವಾಗಿ ಇವನ್ ನಾನ್ ತಪ್ಪು ಮಾಡಿದ್ರೂ ಸಹ ನನ್ನ ವಿರುದ್ಧ ಸಹ ನೀವು ಲೋಕಾಯುಕ್ತಗೆ ಕಂಪ್ಲೇಂಟ್ ಕೊಡ್ಬೋದು. ಚಿಕ್ಕಬಳ್ಳಾಪುರದಲ್ಲಿದೆ. ಇದನ್ನ ನನ್ನ ಸಿಬ್ಬಂದಿನಾಗ್ಲಿ, ಯಾವುದೇ ಯಾವ್ದು ಬ್ರೋಕರ್ಸ್ ಆಗಲಿ ಇದರಲ್ಲಿ ಇನ್ವಾಲ್ವ್ ಆದ್ರೆ ನೀವು ನೇರವಾಗಿ ದಯವಿಟ್ಟು ಲೋಕಾಯುಕ್ತ ಸಂಸ್ಥೆಗಾದ್ರೂ ಕಂಪ್ಲೇಂಟ್ ಕೊಡಿ, ಇಲ್ಲಾಂದ್ರೆ ನನಗಾದ್ರೂ ಕೊಡಿ. ಇಲ್ಲಾಂದ್ರೆ ಪ್ರತಿ ವಾರ ಇಲ್ಲಿ ಜನಸಂಪರ್ಕ ಸಭೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ, ನೀವು ಅವ್ರ ಗಮನಕ್ಕಾದ್ರೂ ತರ್ಬೋದು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳಿಗೆ ಅವಕಾಶವಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ.